ನಾನು ನಮ್ಮ ಕಾಲೇಜಿಗೆ, ನನ್ನ ಪೇರೆಂಟ್ಸಿಗೆ ಮತ್ತು ನಮ್ಮ ಟೀಚರ್ಸಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಲಿಸು ಸದ್ಗುರುವೇ ನೀ ಕಲಿಸು.
ಎಲ್ಲರಿಂದ ಸಪೋರ್ಟ್ ಇದ್ದರೆ ಇನ್ನೂ ನಮಗೆ ಬೆಳವಣಿಗೆಗೆ ಇನ್ನೂ ಇಂಪ್ರೂವ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಕಲಿಸು ಗುರುವೇ ಕಲಿಸು.
ನಾನು ಈ ಕಾಲೇಜಿಗೆ ಬರೋಕ್ಕಿಂತ ಮುಂಚೆ ನನಗೇನು ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾವು ಕಾಲೇಜಿಂದನೇ ಇಷ್ಟೊಂದು ಮಾರ್ಕ್ಸ್ ಬಂದಿರೋದು. ಸೊ ಹಾಗಾಗಿ ಅವ್ರು ನನಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಶಿಲ್ಪಶ್ರೀ ಬಿ ಅಂತ. ಮೊನ್ನೆ NEET ರಿಸಲ್ಟ್ಸ್ ಬಂದಿದೆ. ನಂದು ಸೆವೆನ್ ಟ್ವೆಂಟಿಗೆ ಫೈವ್ ನೈಂಟಿ ಟು ಸ್ಕೋರ್ ಆಗಿದೆ. ಅದಕ್ಕೆ ನಾನು ನಮ್ಮ ಕಾಲೇಜಿಗೆ, ನನ್ನ ಪೇರೆಂಟ್ಸಿಗೆ ಮತ್ತು ನಮ್ಮ ಟೀಚರ್ಸಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ, ಒಳ್ಳೆ ನೀಟ್ ಟೀಚಿಂಗ್ ಆಗಿರ್ಬೋದು, ಎಲ್ಲ ಕಾಂಪಿಟೇಟಿವಿಗೂ ಟೀಚಿಂಗ್ ಸಿಗುತ್ತೆ. ತುಂಬ ಒಳ್ಳೆ ಟೀಚರ್ಸ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಒಂದೊಂದು ಸ್ಟೂಡೆಂಟಿಗೂ ಅವರು ಕೇರ್ ಮಾಡಿ ಎಲ್ಲ ಫ್ಲಾಸ್ನು ನೋಡಿಕೊಂಡು ಚೆನ್ನಾಗಿ ಟೀಚ್ ಮಾಡ್ತಾರೆ. ಮೆಟೀರಿಯಲ್ಸ್ ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಎಲ್ಲ ಕಾಲೇಜಿಂದನೇ ಪ್ರೊವೈಡ್ ಮಾಡ್ತಾರೆ. ಹೊರಗಡೆ ಟೀಚಿಂಗು, ಹೊರಗಡೆ ಮೆಟೀರಿಯಲ್ ಏನೂ ಬೇಕಾಗಲ್ಲ. ಸೊ ಹಾರ್ಡ್ ವರ್ಕ್ ಮತ್ತು ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಮುಂದೆ ಮೆಡಿಕಲಲ್ಲೇ ಮುಂದೆ ಒರಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಡಾಕ್ಟರ್ ಆಗಬೇಕಂತ.
ನನ್ನ ಹೆಸರು ಮಿಥಿಲ್ ಅಂತ. ನಾನು ಹೊಯ್ಸಳ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನನ್ಗೆ ನೀಟಲ್ಲಿ ಸ್ಕೋರ್ ಬಂದು ಸಿಕ್ಸ್ ತರ್ಟಿ ಟು ಬಂದಿದೆ. ಮೇಯ್ನಾಗಿ ಸಪೋರ್ಟು, ಪೇರೆಂಟ್ಸ್ ಸಪೋರ್ಟ್ ಆಗಿರ್ಬೋದು, ಟೀಚರ್ ಸಪೋರ್ಟ್ ಆಗಿರ್ಬೋದು, ಎಲ್ಲರ ಎಲ್ಲರಿಂದ ಸಪೋರ್ಟ್ ಇದ್ದರೆ ಇನ್ನೂ ನಮಗೆ ಬೆಳವಣಿಗೆಗೆ ಇನ್ನೂ ಇಂಪ್ರೂವ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಸಜೆಸ್ಟ್ ಮಾಡೋದ್ರಿಂದ nelamangalaದಲ್ಲಿ ಯಾರಾದರೂ ಇಲ್ಲೇ ಇದ್ದರೆ ಹೊಯ್ಸಳಕ್ಕೆ ಬಂದು ಸೇರೋದ್ರಿಂದ ತಮ್ಮ ಓದೋ ಮೋಟಿವೇಶನಿಂದ ಹಿಡಿದು ತಮಗೇನು ಬೇಕು ಅನ್ನೋದು ಎಲ್ಲ ರಿಕ್ವೈರ್ಮೆಂಟು ಕೂಡ ಅವ್ರು ಕೊಡ್ತಾರೆ.
ಹಾಯ್, ನಮಸ್ಕಾರ. ನನ್ನ ಹೆಸರು ಲಾವಣ್ಯ. ನಾನು ಹೊಯ್ಸಳ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ್ದೇನೆ. ಈಗ ಮೊನ್ನೆ ಮೊನ್ನೆ ತಾನೇ ನಾವು NEET ರಿಸಲ್ಟ್, ನಿನ್ನೆ ತಾನೇ NEET ರಿಸಲ್ಟ್ ಬಂತು. ನಂದು ಆರುನೂರ ಎಂಟು ಮಾರ್ಕ್ಸ್ ಬಂದಿದೆ ಇನ್ನೂರ ಇಪ್ ಏಳ್ನೂರ ಇಪ್ಪತ್ತು ಮಾರ್ಕ್ಸಿಗೆ. ಸೊ ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಖುಷಿ ಆಯಿತು. ನಮ್ಮ ಕಾಲೇಜಿನಲ್ಲಿ ಎಲ್ಲರೂ ಖುಷಿಪಟ್ಟರು. ನಮ್ಮ ಟೀಚರ್ಸ್ಗಳೆಲ್ಲ ಅವ್ರ ಸಪೋರ್ಟ್ ತುಂಬ ಜಾಸ್ತಿ ಇತ್ತು. ನಮ್ಮ ಪ್ರಿನ್ಸಿಪಲ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ, ಮತ್ತು ಸಿ ಜಿ ಸರ್, ಎಲ್ಲ ಫ್ಯಾಕಲ್ಟಿ ತುಂಬ ಸಪೋರ್ಟಿಂಗ್ ಇತ್ತು ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನಾನು ಈ ಕಾಲೇಜಿಗೆ ಬರೋಕ್ಕಿಂತ ಮುಂಚೆ ನನಗೇನು ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾವು ಕಾಲೇಜಿಂದನೇ ಇಷ್ಟೊಂದು ಮಾರ್ಕ್ಸ್ ಬಂದಿರೋದು. ಸೊ ಹಾಗಾಗಿ ಅವ್ರು ನನಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಲಿಸು ಸದ್ಗುರುವೇ ನೀ ಕಲಿಸು.
ಎಲ್ಲರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿದ್ದಾಗೆ N T A National Testing Agency NEET two thousand twenty four U G ಈ ರಿಸಲ್ಟನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲ ಡೀಟೇಲ್ಸ್ನು ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟು ಆರುನೂರ ಮೂವತ್ತೆರಡು ಮಾರ್ಕ್ಸನ್ನು ಮಿಥಿಲ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ, ಆರುನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತು ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನನ ನಾವು NEET ಆಸ್ಪಿರೆಂಟ್ಸ್ನ ಒಂದು ಗ್ರೂಪ್ ಮಾಡಿಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ಗಳನ್ನ ಮಾಡಿಕೊಂಡು ಅವ್ರಿಗೆ ಈ ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, C E T ಮತ್ತು ಜೆ ಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ಕಿಗೆ ಟಾಪರ್ ಆಗಿದ್ದೀವಿ. ಸಿ ಇ ಟಿನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆ ಇನಲ್ಲಿ ಹೈಯೆಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟೇಜ್ ತೊಗೊಂಡಿದೆ ಮತ್ತು ಆರುನೂರ ಮೂವತ್ತೆರಡು ಹೈಯೆಸ್ಟ್ NEET ಮಾರ್ಕ್ಸ್ ತೊಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸು ನಮಗೆ. ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ nelamangalaದ ಜನತೆಯ ಸಹಕಾರ ಮತ್ತು ಮೀಡಿಯಾ ಪರ್ಸನ್ಸು, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟನ್ನು ಕೊಟ್ಟು nelamangalaಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa circle, Dadapeer layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.